ಇಲ್ಲಿ ಕೂತ್ಕೊಳ್ಳಮ್ಮ, ನಾವೆಲ್ಲ ಏನು ಅಂದ್ಕೊಂಡಿದ್ವಿ, ಈ ಹಳ್ಳಿಲಿ ಯಾರು ಬರ್ತಾರೆ, ಸಿಟಿಲೆಲ್ಲಾದರೂ ಬಂದರೆ ಆಗ್ತದೆ ಅಲ್ಲಿ.
Silence mobile. Phone ಬರ್ತಾ ಇರೋದು. ಅರ್ಧ ನಿಮಿಷ.
ಅರ್ಧ ನಿಮಿಷ.
ಅದೇ ಇಲ್ಲಿ ಐದಾರು ಕಡೆಗೆ.
ಸುಮಾರು ಕಡೆ ಒಂದು ಐದಾರು ಕಡೆ ನಾವು ಜಾಗ ನೋಡಿದ್ವಿ. ಅಮ್ಮನವ್ರಿಗೆ ಹೇಳಿದ್ವಿ ಇಲ್ಲಿ ಕುಳಿತುಕೊಳ್ಳಮ್ಮ ಅಂತ. ಅವರು ಬೇಡ ಬೇಡ ಮಗ ಅಂತ ಪ್ರೇರಣೆ ಆಯಿತು. ಬಂದು ಹೇಳಿದ್ರು, ಇಂಥ ಜಾಗದಲ್ಲೇ ಬೇಕು, ಇವರ ಇದು ಸ್ವಯನ ಆಸ್ತಿ ಇದು, ಅವರ ಜಾಗದಲ್ಲೇ ಬಂದು ನಾನು ನೆಲೆಸ್ತೀನಿ ಅಂತ ಹೇಳಿರೋದು. ಅದಕ್ಕೆ ಇಲ್ಲೇ ಬಂದು ಇದೇ ಥರ ನನಗೆ ಗಾಳಿ ಬೆಳಕು ಇರಬೇಕು, ಇದೇ ಥರ ಮೊದಲು ಎಲ್ಲಾದರೂ ನೀವು ನೋಡ್ಬೋದು, ಮೊದಲು ಗರ್ಭಗುಡಿ ಆಗ್ತದೆ, ಆಮೇಲೆ ಈ ಥರ ಇದು ಮಾಡ್ತಾರೆ, ಮುಂದೆ ಸ್ಟ್ಯಾಚು ಮಾಡ್ಕೊತಾರೆ. ಆದರೆ ನನಗೆ ಮೊದಲು ಇದೇ ಥರ ಬೇಕು, ಉಗ್ರವಾಗೇ ಬೇಕು ಅಂತ ಹೇಳ್ಬಿಟ್ಟು ಈ ಥರ ಮಾಡಿಸ್ಕೊಂಡಿರೋದು. ಈ ಕ್ಷೇತ್ರದ್ದು ಬರೀ ಗಂಗಮ್ಮ ಅಲ್ಲ,
ಹೇಳಿ ಹೇಳಿ.
ಬರೀ ಗಂಗಮ್ಮ ಅಲ್ಲ, ಪಾತಕನಾಶಿನಿ ಗಂಗಮ್ಮ ಅಂತ. ಇಲ್ಲಿ ಬರುವಂಥ ಭಕ್ತರಿಗೆ ಎಲ್ಲ ಪಾಪಗಳನ್ನು ಕಳೆಯುವಂತಳಾಗ್ತೀನಿ ಅಂತ ಇಲ್ಲಿ ಬಂದು ಪ್ರೇರಣೆಯಾಗಿ ಆಯಮ್ಮನವರು ಪಾತಕನಾಶಿನಿ ಗಂಗಮ್ಮ ಅನ್ನೋ ಹೆಸರಿಂದ ಇಲ್ಲಿ ನೆಲೆಸಿದ್ದಾರೆ. ಮತ್ತು ಇವರಿಬ್ಬರ ಬಗ್ಗೆ ಹೇಳೋದಾದರೆ, ಇಲ್ಲಿ ಇವರು ಅಮ್ಮನವರ ಬಂಟ್ರಲ್ಲ. ಇಲ್ಲಿ ಮುತ್ತತ್ತಿ ಅನ್ನೋದು ಒಂದು ಕ್ಷೇತ್ರ ಇದೆಯಲ್ಲ, ನಿಮಗೆ ಗೊತ್ತಿರಬೇಕು. ಆ ಮುತ್ತತ್ತಿ ಕ್ಷೇತ್ರದಲ್ಲಿ ಕೆಂಚಣ್ಣ ಕರಿಯಣ್ಣ ಅಂತ ಅವ್ರಿಗೆ ಬಂಟ್ರಿದ್ದಾರೆ. ಅವರು ಇದು ಹಿಂದಿನ ಕಾಲದಲ್ಲಿ ಹನುಮಂತ ಅಣ್ಣನವರು ಧರೆಗಿಳಿದಾಗ ಇವರು ರಾಕ್ಷಸರಾಗಿದ್ದರು. ಅವರು ಮೊದಲನೇ ಬಾರಿಗೆ ಭೂಮಿಯಲ್ಲಿ ಇಳಿದಾಗ ರಾಕ್ಷಸರಾಗಿ ಇವರು ಕಕ್ಕೆ ಮರದ ಕೆಳಗಡೆ ಇಳಿತಾರೆ. ಕಕ್ಕೆ ಮರದ ಕೆಳಗಡೆ ಇಳಿದಾಗ ಇವರು ರಾಕ್ಷಸರು ಆ ಕಕ್ಕೆ ಮರದ ಕೆಳಗಡೆ ಇವರು ಇರ್ತಾರೆ. ಇವರು ಯಾರನ್ನಾದ್ರೂ ತಿನ್ಕೊಂಡು, ಇವರಿಗೆ ಹಸಿವು ಜಾಸ್ತಿ, ಬಂದಿರೋ ನರಮಾನವರು ತಿನ್ನೋದು, ಏನು ಸಿಕ್ಕಿದ್ರೆ ಅದನ್ನು ತಿನ್ನೋದು. ಈ ವಾನರ ಅದು ಹನುಮಂತಣ್ಣ ಬಂದಿತ್ತು ಇದ್ರ ವಾನರ ರೂಪದಲ್ಲಿ. ಅದನ್ನು ಒಳ್ಳೆ ಕೋತಿ ಸಿಕ್ತು ನಮಗೆ, ಒಳ್ಳೆ ಊಟ ಆಗ್ತದೆ ಅಂತ ತಿನ್ನಕ್ಕೆ ಬಂದರು. ಆಯಪ್ಪನ ಶಕ್ತಿ ಅಪಾರ ಅಲ್ವಾ? ಆಯಪ್ಪ ಇವ್ರನ್ನೆಲ್ಲ ಇದು ಮಾಡಿ ಹಿಡಿದು ಅದೇ ಕಕ್ಕೆ ಮರದ ಬುಡಕ್ಕೆ ಕಟ್ಟಾಕ್ತಾರೆ ಇಬ್ಬರನ್ನು. ಕಟ್ಟಾಕ್ಬಿಟ್ಟು ಇದು ಮಾಡ್ತಾನೆ. ಆಗ ಅವರು ಹೇಳ್ತಾರೆ, ನಾವು ಈ ಥರ ಹೋದ ಜನ್ಮದಲ್ಲಿ ಹಿಂಗೆ ಜಯ ವಿಜಯ ಅಂತ ನಾವು ಶ್ರೀ ವಿಷ್ಣುವಿನ ದ್ವಾರಪಾಲ ಆಗಿರ್ತೀರಿ, ಈ ಜನ್ಮದಲ್ಲಿ ರಾಕ್ಷಸರಾಗಿದ್ದೀರಿ, ನಮ್ಗೆ ಪಾಪ ವಿಮೋಚನೆ ಆಗಬೇಕಾಯ್ತು, ನೀವು ಕಟ್ಟಿರೋದ್ರಿಂದ ನಮಗೆ ಪಾಪ ವಿಮೋಚನೆ ಆಗಿದೆ ಅಂತ ಹೇಳ್ತಾರೆ. ಆಯಿತು, ಯಾಗೆ ಇನ್ನೊಂದು ಇದರಲ್ಲಿ ನಮ್ಮ ರಾಮನ ನೀವು ಬಂಟರಾಗಿರ್ತೀರೋ, ಈ ಕ್ಷೇತ್ರದಲ್ಲಿ ಮುತ್ತತ್ತಿ ಅಂತ ಕ್ಷೇತ್ರದಲ್ಲಿ ನಾನು ಇರ್ತೀನಿ, ಇನ್ನು ಮೇಲೆ ಬಲಗೈ ಎಡಗೈಯಾಗಿ ನೀವು ಇರಬೇಕು ಅಂತ ಹೇಳಿ ಅಲ್ಲಿ ನೆಲೆಸಿರ್ತಾರೆ ಕೆಂಚಣ್ಣ ಕೆರೆಯಣ್ಣ ಅಂತ. ಅವರು ಈ ಗಂಗಮ್ಮನವ್ರಿಗೆ ಅವ್ರ ಅಣ್ಣನ ಆಗಬೇಕು. ಅವರ ಪ್ರೀತಿ ತಂಗಿಗೋಸ್ಕರ ಇಂಥ ಕ್ಷೇತ್ರದಲ್ಲಿ ಆಗ್ತದೆ ಅಂತ ಹೇಳೋದಕ್ಕೋಸ್ಕರ ಅಲ್ಲಿ ಮುತ್ತತ್ತಿಗೆ ಹೋಗಿ ಅವರಿಬ್ಬರನ್ನ ಬರಮಾಡಿ, ನೀವು ನನ್ನ ಎಡ ಬಲಗೈ ಬಂಟರಾಗಿ ಇರಬೇಕು ಅಂತ ಅವರು ಕರೆ ತಂದಿರೋದು. ಅಮ್ಮನವರು ಸ್ವತಃ ಹೋಗಿ ಮುತ್ತತ್ತಿಯಿಂದ ಅವ್ರನ್ನ ಕರೆ ತಂದಿರೋದು ಈ ಕ್ಷೇತ್ರಕ್ಕೆ. ಅದಕ್ಕೆ ಅವತ್ತು ಅವರು ಮಾತು ಕೊಟ್ಟು ಆಗ ಮುತ್ತತ್ತಿಯಲ್ಲಿ ಹೇಗೆ ಹನುಮಂತಣ್ಣಂಗೆ ಎಡಗೈ ಬಲಗೈಯಾಗಿ ನಿಂತಿದ್ದಾರೋ, ಇದೇ ಕ್ಷೇತ್ರದಲ್ಲಿ ತಾಯಿ ಗಂಗಮ್ಮನವ್ರಿಗೂ ನಾವು ಅದೇ ರೀತಿ ನಿಲ್ತೀವಿ, ಬಂಟರಾಗಿ ಈ ಕ್ಷೇತ್ರದಲ್ಲಿ ಕ್ಷೇತ್ರ ಪಾಲಕರಾಗಿ ಇರ್ತೀವಿ ಅಂತ ಮಾತು ಕೊಟ್ಟು ಇಲ್ಲಿ ಬಂದು ನೆಲೆಸಿದ್ದಾರೆ. ಈ ಕ್ಷೇತ್ರದಲ್ಲಿ ಒಂದು ಕಲ್ಲು ತೊಗೊಂಡು ಹೋಗ್ಬೇಕು ಅಂದ್ರೂ ಇವರಿಬ್ಬರು ಇಬ್ಬರು ಇದಿದ್ರೆ ಪರ್ಮಿಷನ್ ಇಲ್ದಿರ ಆಗಲ್ಲ. ಒಂದು ಕಲ್ಲು ತೊಗೊಂಡೋಗ್ಬೇಕು ಅಂದ್ರೆ ಅವ್ರು ಇದು ಮಾಡಬೇಕು, ಒಂದು ಪ್ರಸಾದ ತೊಗೊಂಡೋಗ್ಬೇಕು ಅಂದ್ರೆ ಅವರಿಬ್ಬರು ಒಪ್ಪಿಗೆ ಕೊಟ್ಟರೆ ಮಾತ್ರ ಆಗೋದು. ಇಲ್ಲಾಂದ್ರೆ ಈ ಕ್ಷೇತ್ರದಿಂದ ಒಂದು ಕಲ್ಲು ಸಮೇತ ತೊಗೊಂಡೋಗಕ್ಕಾಗಲ್ಲ ಯಾರ ಕೈಯಲ್ಲೂ. ಅಷ್ಟು ಪವಾಡ ಇವರಿಬ್ಬರದಿದೆ. ಈ ಕ್ಷೇತ್ರದಲ್ಲಿ ಈ ಪಾತಕನಾಶಿನಿ ಅನ್ನೋದು ಏನಕ್ಕೆ ಇದು ಮಾಡ್ತು ಅಂದರೆ, ಬರುವಂಥ ಎಲ್ಲ ಭಕ್ತರುಗಳು ನಾವು ಗೊತ್ತೋ ಗೊತ್ತಿಲ್ಲದಿರೋ ಏನೋ ಒಂದು ಪಾಪ ಮಾಡ್ತಾ ಇರ್ತೀವಿ ಜೀವನದಲ್ಲಿ, ಗೊತ್ತೇನೋ ಗೊತ್ತಿಲ್ಲದಿರೋ ಒಂದು ಪಾಪ ಕರ್ಮಗಳು ಮಾಡ್ತೀವಿ. ಅಂಥ ಪಾಪಗಳನ್ನೆಲ್ಲ ಕಳೆದು ನಾನು ಪಾತಕನಾಶಿನಿ ಆಗಿರ್ತೀನಿ ಅಂತ ಈ ಕ್ಷೇತ್ರದಲ್ಲಿ ಸ್ವಯಂ ಅಮ್ಮನವರ ಹೇಳಿಕೆಯಿಂದ ಬಂದಿರೋದು. ಇನ್ನೊಂದು, ಅವರು ಚಿಕ್ಕ ಇದರಲ್ಲಿ ಪುಟ್ಟ ವಿಗ್ರಹದಲ್ಲಿ ಕೂತಿದ್ರು ಆ ಮನೆಯಲ್ಲಿ ಪೂಜೆ ಮಾಡ್ಬೇಕಾದ್ರೆ, ಅದನ್ನ ಎದೆ ಭಾಗಕ್ಕೆ ಹಾಕ್ಸ್ಕೊಂಡಿದ್ದಾರೆ. ನನ್ನ ಎದೆ ಭಾಗದಲ್ಲಿ ಆ ಪೂಜೆ ಮಾಡುವಂಥ ಇದಿತ್ತಲ್ಲ, ಆ ಶಕ್ತಿಯುತವಾದ ಆ ಮೂರ್ತಿಯನ್ನು ಎದೆ ಭಾಗಕ್ಕೆ ಹಾಕ್ಸ್ಕೊಂಡು ನಾನು ಇಲ್ಲೇ ನೆಲೆಸ್ತೀನಿ ಅಂತ ಅಮ್ಮನವರು ಪ್ರೇರಣೆಯಾಗಿ ಇದು ಮಾಡಿದ್ದಾರೆ. ಇದು ಅಷ್ಟೇ. ಇದ್ರ ಬಗ್ಗೆ ಹೇಳ್ಬೇಕು ಅಂದರೆ, ಒಂದು ಉತ್ಸವ ಇದು ಬೇಕು ನಮಗೆ, ಒಂದು ಈ ರಕ್ತ ಎಲ್ಲ ಮಾಡಿಸ್ತೀವಲ್ಲ, ಅದಕ್ಕೆ ಒಂದು ಇದು ಬೇಕು, ನನ್ನ ಮೂರ್ತಿಗೆ ಬೇಡ ಅಂದ್ಬಿಟ್ಟು ಒಂದು ಇದು ಬೇಕು. ಈ ಕಲ್ಲು ಎಲ್ಲಿಂದ ತರದಮ್ಮ, ಯಾವ್ದಾರ ಮಾಡ್ತಾನ ಮೂರ್ತಿ ಕೆತ್ತನೆ ಮಾಡ್ಸೋಣ ಅಂದರೆ, ಬೇಡ, ಕೆತ್ತನೆ ಮಾಡಿಸಿರೋದು ನನಗೆ ಯಾಕೆ ಬರಲ್ಲ, ಯಾವ್ದಾದ್ರು ಹರಿಯೋ ನೀರಿರುತ್ತಲ್ಲ ನದಿ, ಇಂಥ ಕಡೆ ಹೋಗಿ ಪರೀಕ್ಷೆ ಮಾಡಿ ನಾನೇ ಎದ್ದು ಬರ್ತೀನಿ ಅಂತ ಹೇಳಿದ್ರು. ಆಗ ಹೋಗಿ ಇಲ್ಲೆಲ್ಲ ಹುಡುಕಿದ್ವಿ, ಧರ್ಮಸ್ಥಳ ಈ ಥರ ಕ್ಷೇತ್ರಗಳನ್ನೆಲ್ಲ ಹುಡುಕಿದ್ವಿ, ಆಗಲಿಲ್ಲ. ಕಡೆಗೆ ಚಿಕ್ಕಮಗಳೂರು ಹರಿಹರಪುರ ಅಂತ ಒಂದು ಕ್ಷೇತ್ರ ಐತೆ. ಹರಿಹರಪುರದಲ್ಲಿ ಶ್ರೀ ಇದು ಆಂಜನೇಯಂದು ಮತ್ತು ಶ್ರೀರಾಮಂದು ಅಲ್ಲಿ ಮೂರ್ತಿ ಎದುರುಗಡೆ ಒಂದು ನದಿ ಹರಿಯುತ್ತೆ. ಆ ನದಿಯಲ್ಲಿ ಸಿಕ್ಕಿದಂಥ ಕಲ್ಲದು. ಆಯಮ್ಮನು ಬಂದು ತಾನಾಗೆ ಇದು ಬಂತು. ಈ ನಮ್ಮ ಕ್ಷೇತ್ರದ ಧರ್ಮಾಧಿಕಾರಿ ಇದ್ದಾರಲ್ಲ, ಅವ್ರ ಅಮ್ಮನವ್ರಿಗೆ ಸಿಕ್ಕಿದ್ದದು. ಅವರು ಹುಡುಕಿ ಎತ್ಕೊಂಬಂದು ಅದನ್ನು ತಂದು ಇಲ್ಲಿ ನೆಲೆಸಿತ್ತು. ಇದಕ್ಕೆ ನನಗೆ ಪೂಜೆ ಆಗಬೇಕು, ಇದ್ರ ಮೇಲೆ ನನಗೆ ರಕ್ತದ ಪ್ರೋಕ್ಷಣೆ ಆಗಬೇಕು ಅಂತ ಅಮ್ಮನವರು ಮಾತು ಕೊಟ್ಟು ಅದ್ರ ಪ್ರಕಾರನೇ ನಡೀತಾ ಇದೀವಿ. ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ವಾರ ಒಪ್ಪತ್ತು ಒಂದಿನ ಅದಕ್ಕೆ ರಕ್ತ ದರ್ಪಣ ಆಗಬೇಕು. ಹರಕೆ ಮಾಡೋರು ಆ ಅಮ್ಮನಿಗೆ ಪ್ರಿಯವಾದದ್ದು ಕಪ್ಪು ಕೋಳಿ, ಕಪ್ಪು ಮೇಕೆ. ಇಲ್ಲಿ ಕುರಿ ಜಾಸ್ತಿ ಇದು ಮಾಡಲ್ಲ, ಮೇಕೆಗೆ ಜಾಸ್ತಿ ಇರುತ್ತೆ ಅದು. ಅದರಲ್ಲೂ ಕಪ್ಪು ಮೇಕೆ ಏನಾದರೂ ಆ ಯಮ್ಮನಿಗೆ ಹರಕೆ ಬಂದು ಕೊಟ್ರೆ ಅದು 100ಕ್ಕೆ 1000% ಅದು ಕೆಲಸ ಆಗೇ ಆಗುತ್ತದೆ ಅಂತ. ಆ ಹರಕೆ ಅಂದು ಜಾಸ್ತಿ ಪ್ರಿಯ ಆ ಯಮ್ಮನಿಗೆ. ಅದು ಕಪ್ಪುದೇ ಆಗಬೇಕು. ಅದಕ್ಕೋಸ್ಕರ ಆ ಯಮ್ಮನು ಏನೇ ಕೆಲಸ ಹೇಳಿದ್ರು ಮಾಡಿಕೊಡ್ತಾಳೆ, ಇಂತಿಷ್ಟೇ ದಿನದಲ್ಲಿ ಅಂತೇಳಿ ಇದು ಮಾಡ್ತಾಳೆ. ಇನ್ನು ಕ್ಷೇತ್ರದಲ್ಲಿ ತಡೆ ಹೊಡೆಯುವಂಥದ್ದು ಐತೆ. ಕ್ಷೇತ್ರದಲ್ಲಿ ಎಲ್ಲ ಕಡೆ ಈ ತೆಂಗಿನಕಾಯಲ್ಲಿ ಬೇರೆ ಬೇರೆ ಥರ ಹೊಡಿತಾರೆ. ಇಲ್ಲಿ ಬೇಲದಣ್ಣು ಅಂತ ಗೊತ್ತಲ್ಲ ನಿಮಗೆ, ಆ ಬೇಲದಣ್ಣಲ್ಲಿ ತಡೆ ಮಾಡಿ ಆ ತ್ರಿಶೂಲಕ್ಕೆ ಇದನ್ನು ಕಟ್ಟಿ ಇಲ್ಲಿ ಇದಿದೆ, ಮಂಡಲ ಇದೆ, ಅದರ ಮೇಲೆ ಕುಂಡ್ರಿಸಿ ಮತ್ತೆ ಆ ಅಮ್ಮನ ಪ್ರದಕ್ಷಿಣೆ ಬಂದು ತೀರ್ಥ ಸ್ನಾನ ಮಾಡಿಸಿ ಆಮೇಲೆ ಅಲ್ಲಿ ಹೊಡಿತಾರೆ. ಆ ತಡೆ ಹೊಡೆಯೋದ್ರಿಂದ ಏನು, ಬೇಲದಣ್ಣಲ್ಲಿ ಎಲ್ಲೂ ವಿಶೇಷ ನಿಮಗೆಲ್ಲೂ ಸಿಗಲ್ಲ ತಡೆ ಹೊಡೆಯೋದು. ಬೇಲ್ದಣ್ಣೆ ಯಾಕೆ ಅಂದರೆ ಅದಕ್ಕೆ ವಿಶೇಷವಾದ ಶಕ್ತಿ ಇದೆ ಬೇಲ್ದಣ್ಣಿಗೆ. ಅದಕ್ಕೋಸ್ಕರ ಸುಮಾರು ಅದರಲ್ಲೇ ಬೇಲ್ದಣ್ಣಲ್ಲೇ ಹೊಡೆಯೋದು ನಾವು. ಮತ್ತು ಇಲ್ಲಿ ಬಲಗಡೆ ಒಂದು ಗಂಗಮ್ಮನು ಪಚ್ಚೆ ಇಡಿಸ್ಬೇಕು ಅಂತ ಹೇಳಿದ್ದಾರೆ. ಆಯಮ್ಮನಿಗೆ ಏನೇ ಒಂದು ಇದು ಮಾಡಿ ಪಚ್ಚೆ ಇಟ್ಕೊಂಡು ಎಲ್ಲ ಕಡೆ ಪಚ್ಚೆ ಸಾಮಾನು ಸುಮಾರಾಗಿ ಎಲ್ಲರಿಗೂ ಗೊತ್ತಿರ್ತದೆ. ಏನು ಇಡ್ತಾರೆ, ಕಡಲೆಪುರಿ, ಈ ಕಪ್ಪು ಬಳೆ, ಈ ಎಲೆ ಅಡಿಕೆ, ಈ ಊದ್ಗಡ್ಡಿ, ಈ ಥರ ಇರ್ತವೆ. ಆದರೆ ಇಲ್ಲಿ ಏನು ವಿಶೇಷ ಅಂದರೆ ಬಿಲ್ಪತ್ರೆ ಕಾಯಿ ಇತ್ತಲ್ಲ, ಬಿಲ್ಪತ್ರೆನೂ ಆ ಪಚ್ಚೆ ಸಾಮಾನಿಗೆ ಅರ್ಪಿಸೋದು. ಬಿಲ್ಪತ್ರೆನೂ ಅರ್ಪಿಸೋದ್ರಿಂದ ಏನಾಗ್ತದೆ ಅಂದರೆ ಆ ಶಿವನ ಶಕ್ತಿನೂ ಬರ್ತದೆ, ಗಂಗಮ್ಮನ ಶಕ್ತಿನೂ ಇದಾಗಿ ಆದಷ್ಟು ಬೇಗ ಕೆಲಸ ಆಗ್ತದೆ. ಈ ಹೆಣ್ಮಕ್ಳು ಇಲ್ಲಿ ಜಾಸ್ತಿ ಹೆಣ್ಮಕ್ಳು ಕಾಯಿಲೆ ಇರ್ತಾವಲ್ಲ, ಮುಟ್ಟಿನ ಸಮಸ್ಯೆ ಆಗಿರ್ಬೋದು, ಬೇರೆ ಇನ್ನಿತರ.